ನರೆಕೂದಲಿಗೆ ಬಣ್ಣ ಹಚ್ಚಬೇಕು. ಸ್ಟೈಲಾಗಿ ಕತ್ತರಿಸಿ ಹೊಸ ಫ್ಯಾಷನ್ ಅನುಕರಿಸಿ ಸೀರೆ ಪಕ್ಕಕ್ಕಿಟ್ಟು ಸಲ್ವಾರ್ ತೊಡಬೇಕು. ಹೈ ಹೀಲ್ ಶೂಗಳಿಗೂ ಸೈ, ಪ್ಯಾಂಟು ಧರಿಸಿದ್ದರೆ. ಪ್ರತಿನಿತ್ಯ ವಂದನಾಳ VLCC Bharat ಠಾಕೂರನ ಆರ್ಟಿಸ್ಟಿಕ್ ಯೋಗ, ವಾರಕ್ಕೆರಡು ಸಲ ಫೇಶಿಯಲ್, ಕ್ಲೀನಪ್, ಮ್ಯಾನಿಕ್ಯೂರ್ಗಳಲ್ಲಿ, 7 ಡೇಸ್ ವಂಡರ್ಗಳಲ್ಲಿ, ಸುಕ್ಕು ನಿರೋಧಕ ಕ್ರೀಮುಗಳಲ್ಲಿ ಮರೆಯಾಗಬೇಕು. ಅನಿವಾರ್ಯ, ಬೇರೆ ದಾರಿ ಇಲ್ಲ. ಮುದುಕಿಯರಿಗಿದು ಕಾಲವಲ್ಲ. ಹಳೆಯ ಕಾಯಕಗಳಿಗೆ ಅರ್ಥವಿಲ್ಲ. ಕತೆ ಹೇಳುವ, ಕೈತುತ್ತು ಹಾಕುವ, ಬೆಚ್ಚಗಿನ ಮಡಿಲಲ್ಲಿ ಮಲಗಿಸಿಕೊಳ್ಳುವ, ಸಂಡಿಗೆ ಉಪ್ಪಿನಕಾಯಿಗಳ ಲೋಕದಲ್ಲಿ ಕಳೆದು ಹೋಗುವ, ಆಧ್ಯಾತ್ಮದ ಮೊರೆ ಹೋಗುವ, ಇನ್ನು ಎಲ್ಲ ಮುಗಿಯಿತೆಂದು, ಇನ್ನೂ ಹೋಗಲು ಸಿದ್ಧರೆಂದು ಬಚ್ಚಿಟ್ಟ ಒಡವೆಗಳನ್ನೆಲ್ಲ ಕೊಟ್ಟು ಪೂರೈಸಿ ಮನೆಯನ್ನೂ ಬಿಟ್ಟು ವಾನಪ್ರಸ್ಥಕ್ಕೆ ತಯಾರಾಗುವಂತಿಲ್ಲ. ಕೈ ಮೈ ಸೋತರೂ ಕೊನೆಯ ತನಕ ದುಡಿದು ತಿನ್ನಲೇಬೇಕು. ಮುದುಕಿಯರಿಗಿದು ಕಾಲವಲ್ಲ. ಕಂಡ ಕನಸುಗಳೆಲ್ಲ ನನಸಾಗದೆ ಉಳಿದು ಭಂಡತನದಲ್ಲಿ ಬದುಕಿ ಗಂಡನನ್ನೂ ಸಾಕಿ ಮಕ್ಕಳಿಗೆ ಮೀಸಲಾಗಿ ಪ್ರೇಮವೂ ಮರೀಚಿಕೆಯೆನಿಸಿ ಸಂಜೆಗಾಲದ ಸೂರ್ಯ ಕಾವಿಳಿದು ಬಿಸಿಲು ಕನವರಿಸಿ ಪೂರ್ಣಚಂದ್ರ ತಂಗಾಳಿ ಪ್ರೇಮ ಗೀತೆಗಳಲ್ಲಿ ವಿಶೇಷವೇನೆಂದು ಕೇಳುವ ಮುದುಕಿಯರಿಗಿದು ಕಾಲವಲ್ಲ. ಅದಕ್ಕೆ ಏನು, ಈಚೆಗೆ ಇಲ್ಲಿ ಮುದುಕಿಯರಿಲ್ಲ, ಎಲ್ಲೆಲ್ಲೂ 18ರ ತರುಣಿಯರು. ಆದರೂ ಏಕಾಂಗಿ. ಅವಳ ನಿರಿಗೆ ಸರಿಸಿದವರಿಲ್ಲ, ಮೈ ಸವರಿದವರಿಲ್ಲ, ಮುತ್ತು ಕಾಣವು ತುಟಿಗಳು. ಅಪ್ಪಿಗೆಯೆಲ್ಲ ಬರೀ ಪುಸ್ತಕದ ಪಾಠ. ಇನ್ನು ಪ್ರೀತಿ ಎಂದರೆ ಪಾಪ, ಹಂಬಲಿಸಿ ನೊಂದು ಬೇಡಿದರೂ ತುಂಬದ ಭಿಕ್ಷಾ ಪಾತ್ರೆ ಹಾಗೆ ಸವೆದು ಕೊನೆಗೆ ಚಟ್ಟಕ್ಕೆ ಪಟ್ಟದ ರಾಣಿ. ಯಾರೋ ಹೇಳುತ್ತಿದ್ದರು, ಎಂದೋ ಹೋಗಬೇಕಿತ್ತು, ಮುದುಕಿಯರಿಗಿದು ಕಾಲವಲ್ಲ.
ವಾರವಾದರೂ ಬಾಗಿಲು ತೆಗೆಯದ ಮೇಲೆ ಕೊಳೆತ ವಾಸನೆಯ ಮೂಲ ಇದೆ ಎಂದು ಬೀಗ ಮುರಿದರೆ ಹಾಲಲ್ಲಿ ಸತ್ತು ಬಿದ್ದಿದ್ದ ಮುದುಕಿ. ಜೋರಾಗಿ ಬಡಿದುಕೊಳ್ಳುತ್ತಿದ್ದ ಟಿವಿ ಕ್ಷಣಕ್ಕೊಂದು ಜಾಹೀರಾತು ಕರೆಯುತ್ತಿತ್ತು, ಬನ್ನಿ ವಯಸ್ಸು ತಡೆಗಟ್ಟಿ. ಮುದುಕಿ ಧಾವಿಸಿದ್ದಳು ಹಾಳೆ ಪೆನ್ನಿಗೆ. ಬಾತ ಮಂಡಿಯ ಕಾಲು ತೊಡರಿತ್ತು. ಮುದುಕಿಯರಿಗಿದು ಕಾಲವಲ್ಲ.